ಸರ್ ಇದಿನ ನನ್ನ ಹುಟ್ಟುಹಬ್ಬ ಎಲ್ಲ ಜನರ ಆಶೀರ್ವಾದ ಬೆಂಬಲ ಸದಾ ಹಿಂಗೆ ಇರಲಿ ಇದೇ ಈ ರೀತಿ ಜನರ ಪ್ರೀತಿ ವಿಶ್ವಾಸ ಬೆಂಬಲ ಅವರಿಂದ ಬಂದರೆ ನನಗೆ ಇನ್ನೂ ಶಕ್ತಿ ಬರ್ತದೆ ಸರ್ ಏನಿವತ್ತು ನಿಮ್ಮ ಒಂದು ಹುಟ್ಟಿದ ಎಲ್ಲ ಕಡೆಯಿಂದ ಅಭಿಮಾನಿಗಳು ಸ್ನೇಹಿತರು ಫ್ರೆಂಡ್ಸು ಈ ಶುಭ ಸಂದರ್ಭದಲ್ಲಿ ಎಲ್ಲ ಅವರಿಗೆ ಏನು ಹೇಳೋದು ಇಷ್ಟಪಡ್ತೀರಾ ಸರ್ ಈ ದಿನ ನನ್ನ ಹುಟ್ಟುಹಬ್ಬ ಎಲ್ಲ ಜನರ ಆಶೀರ್ವಾದ ಬೆಂಬಲ ಸದಾ ಹಿಂಗೆ ಇರಲಿ ಮತ್ತು ಇವತ್ತು ಎಲ್ಲ ನಮಗೆ ಶುಭ ಧನ್ಯವಾದಗಳು ಇದೇ ಈ ರೀತಿ ಜನರ ಪ್ರೀತಿ ವಿಶ್ವಾಸ ಬೆಂಬಲ ಇದೇ ನನಗೆ ಅವರಿಂದ ಬಂದರೆ ನನಗೆ ಇನ್ನೂ ಶಕ್ತಿ ಬರ್ತದೆ ಮುಂದಿನ ದಿನಗಳಲ್ಲಿ ಇವಾಗ ನಾನು ವೈದ್ಯರ ವೈದ್ಯನಾಗಿ ನಾನು ವೃತ್ತಿ ಜೀವನ ಬಳಿ ಕೆಲಸ ಬರೀ ಕೆಲಸ ಇದಲ್ಲೇ ಸಮಯ ಫುಲ್ಲು ಆಲ್ಮೋಸ್ಟು ಅದಲ್ಲೇ ತೊಡ್ಕೊಬಿಟ್ಟಿದ್ದೀನಿ ಬಟ್ ಈ ದಿನ ನನಗೆ ಸ್ವಲ್ಪ ಸಮಯ ಸಿಕ್ಕ ಸಂತೋಷ ತಂದಿದೆ ಸರ್ ಈ ಸಮಾಜ ಸೇವೆಗೆ ಮುಖ್ಯವಾಗಿ ಪ್ರೇರಣೆ ಅಂದರೆ ಅದೇ ನಿಮ್ಗೆ ಗೊತ್ತಿರ್ಬೋದು ನಮ್ಮ ತಂದೆಯವರೇ ಪ್ರೇರಣೆ ಹಾಂ ಅವ್ರೇನಿಲ್ಲ ಅವ್ರಿಗೇನು ಒಂದು ಬಡವ್ರಿಗೆ ಅನುಕೂಲ ಆಗಬೇಕು ಮತ್ತು ಯಾರಿಗೆ ತುಂಬ ಏನಪ್ಪ ಕಷ್ಟಲಿರ್ತಾರೆ ಅಂಥವ್ರಿಗೆ ಉಪಯೋಗ ಅಂದ್ಬಿಟ್ಟು ಇದು ಮಾಡಿರೋದು ಹ್ಞೂ ನಮ್ಮ ಸರ್ ಸುಮ್ಮನೆ ಅದೇ ಸುಮ್ಮನೆ ಒಂದು ಟಾಕ್ ಅವ್ರ ಜೊತೆ ಮಾತಾಡಬೇಕಿತ್ತು ಸೊ ಅದಕ್ಕೆ ಹೋಗಿದ್ವಿ ಇನ್ನು ಮುಂದಿನ ದಿನ ಗೊತ್ತಾಗುತ್ತೆ ನಾನು ಯಾಕೆ ಮೀಟ್ ಮಾಡಿದೆ ಅವ್ರನ್ನ ಅಂದ್ಬಿಟ್ಟು ನಿಮಗೆ ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ ಫ್ಯೂಚರ್ ಏನಾದರೂ ರಾಜಕೀಯಕ್ಕೆ ಸರ್ ಹಾಂ ಸರ್ ನೋಡೋಣ ಸರ್ ಫ್ಯೂಚರಲ್ಲಿ ಹಿಂಗೆ ಜನರ ಆಶೀರ್ವಾದ ಇದ್ದರೆ ನೋಡೋಣ ಇನ್ನೂ ಪ್ಲ್ಯಾನ್ಸ್ ಇಲ್ಲ ಬಂದರೆ ಹೇಳ್ತೀನಿ ಸರ್ ಖಂಡಿತವಾಗಿ ಅದು ನೋಡೋಣ ಸರ್ಪ್ರೈಸ್ ಆಗಿ ಇಟ್ಟಿರ್ತೀನಿ ಪ್ರೀತಿ ವಿಶ್ವಾಸ ಇಟ್ಟಿರೋ ಅಂತ ಸ್ನೇಹಿತರು ಹಾಂ ಸರ್ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಇದೇ ರೀತಿ ಅವರ ಶಕ್ತಿ ಬೆಂಬಲ ಆಶೀರ್ವಾದ ಇದ್ದರೆ ನನಗಿನ್ನ ಮುಂದೆ ಬೆಳೆಯೋಕ್ಕೂ ಕೂಡ ನನಗೆ ಎಲ್ಪ್ ಆಗತ್ತೆ ಸರ್ ಅದೇ ಇದು ಈ ಘಟನೆ ಆಗಬಾರ್ದಿತ್ತು ತುಂಬ ಎಲ್ಲ ವೈದ್ಯರಿಗೂ ತುಂಬ ದುಃಖ ತಂದಿದೆ ಈ ವಿಷಯ ಮತ್ತು ವೈದ್ಯರಿಗೆ ಸೆಕ್ಯೂರಿಟಿ ಒಂದು ಸ್ವಲ್ಪ ಇಲ್ಲಿ ದೇಶದಲ್ಲಿ ಅಷ್ಟು ಇಲ್ಲ ಸೊ ಇವಾಗ ರಾಜಕಾರಣಿ ಪೊಲಿಟಿಷಿಯನ್ಸ್ಗಾಗಲಿ ಇವಾಗ ಬೇರೆ ಇವಾಗ ನಾವು ಏರ್ಪೋರ್ಟ್ಗಳಲ್ಲಿ ಇವರಿಗೆ ಫಿಲಮ್ ಸೆಲೆಬ್ರಿಟೀಸ್ಗೆ ಹೆಂಗೆ ಸೆಕ್ಯೂರಿಟಿ ಇರುತ್ತೋ ಅದೇ ರೀತಿ ವೈದ್ಯರಲ್ಲಿ ಹಾಸ್ಪಿಟ್ಲಗಳು ಕೂಡ ಇದೇ ಜೆಡ್ ಪ್ಲೇಸ್ ಸೆಕ್ಯೂರಿಟಿ ಇರಬೇಕು ವೈದ್ಯರಿಗೆ ಹಾಂ ಬಟ್ ಒಂದು ಸ್ವಲ್ಪ ನಮಗೆ ಸೆಕ್ಯುರಿಟಿ ನಮಗೆ ಚಿಂತೆ ಒಂದು ಸ್ವಲ್ಪ ತುಂಬ ಎಲ್ಲ ವೈದ್ಯರಿಗೆ ಕಾಡಿದೆ ಹಾಂ ಈ ಘಟನೆ ನಡೆದಿದ್ದರಿಂದ ತುಂಬ ಎಲ್ಲ ವೈದ್ಯರಿಗೂ ತುಂಬ ದುಃಖ ತಂದಿದೆ ಹಾಂ ಅವರ ಫ್ಯಾಮಿಲಿಗೆ ಶಾಂತಿ ಸೀಲ್ ಅಂದ್ಬಿಟ್ಟು ಮಾಡಿದ್ವಿ ತಪ್ಪು ಮಾಡಿದಂಥ ವ್ಯಕ್ತಿಗಳಿಗೆ ಶಿಕ್ಷೆ ಹ್ಞೂ ಅದೇ ಇವಾಗ ತಪ್ಪು ಮಾಡಿದಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಇದೇ ನಾವು ಎಲ್ಲ ವೈದ್ಯರಿಂದ ಇದು ಮಾಡ್ತಾ ಕೊಡುತ್ತಿದ್ವಿ